ನಾನು ಹುಡುಗಿ ನೋಡಲೆಂದು ಸುಷ್ಮಿತಾ ಅವರ ಮನೆಗೆ ಹೋದೆ. ಒಂದೇ ನೋಟದಲ್ಲಿ ಸುಷ್ಮಿತಾ ನನ್ನ ಹೃದಯಕ್ಕೆ ಹತ್ತಿರವಾದಳು. ನೋಡಿದ ತಕ್ಷಣವೇ ಆಕೆ ನನ್ನ ಕನಸಿನ ರಾಣಿಯಾಗಿದ್ದಳು. ಹುಡುಗಿ ಇಷ್ಟವಾಗಿದ್ದಾಳೆ ಎಂದು ಕೂಡಲೇ ಹೇಳಿಬಿಟ್ಟೆ. ನಿಮ್ಮ ಅಭಿಪ್ರಾಯವನ್ನು ಹೇಳಿಬಿಡಿ ಅಂದೆ. ಸುಷ್ಮಿತಾಳ ತಾಯಿ ಕೂಡ ತಡ ಮಾಡದೆ ಬೇಗನೆ ಮದುವೆ ನಿಶ್ಚಯ ಮಾಡಿಬಿಡುವ ಎಂದು ಬಿಟ್ಟರು. ಆದರೆ ಸುಷ್ಮಿತಾ ನನಗೆ ನಿಮ್ಮಲ್ಲಿ ಪರ್ಸ್ನಲ್ ಆಗಿ ಮಾತನಾಡುವುದಕ್ಕೆ ಇದೆ, ಆದರೆ ನನಗೆ ಯಾವ ಪರ್ಸ್ನಲ್ ಬೇಡ, ಸುಷ್ಮಿತಾ ನನ್ನ ಹೆಂಡತಿಯಾದರೆ ಸಾಕು ಎಂದು ಅನಿಸಿತ್ತು. ತುಂಬ ಸುಂದರಿಯಾಗಿದ್ದಳು ಸುಷ್ಮಿತಾ. ತಳುಕು ಬಳುಕು ಅಂತಿದ್ದಳು. ಆಕೆ ನೋಟ ಏನೋ ಒಂಥರ ರೊಮ್ಯಾಂಟಿಕ್ ಆಗಿತ್ತು. ಸುಷ್ಮಿತಾ ಯಾವಾಗ ನನ್ನವಳಾಗುತ್ತಾಳೋ ಎಂದು ಕುತೂಹಲದಿಂದ ಇದ್ದೆ. ನಾನು ಮತ್ತು ಸುಷ್ಮಿತಾ ಇಬ್ಬರೇ ಮಾತನಾಡುತ್ತಿದ್ದೆವು. ಆಗ ಸುಷ್ಮಿತಾ, ನಿಮಗೇನು ನಾನು ಇಷ್ಟವಾಗಿದ್ದೇನೆ, ಮತ್ತು ನೀವು ಮದುವೆಯಾಗಲು ಸಿದ್ಧರಾಗಿದ್ದೀರಿ, ಆದರೆ ನನಗೆ ಮೂರು ಕಂಡೀಷನ್ ಇದೆ ಎಂದಳು. ಆದರೆ ಯಾವ ಕಂಡೀಷನ್ ಕೇಳುವ ಮೂಡಲ್ಲಿ ನಾನಿರಲಿಲ್ಲ. ಆಕೆ ಹೇಳಿದ್ದಕ್ಕೆ ಆಯಿತು ಎಂದು ಹೇಳಿ ಅಂದೆ. ಕಂಡೀಷನ್ ನಂಬರ್ ಒಂದು, ಮದುವೆ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆಗೆ ಮಾಡಬೇಕು ಅಂದುಬಿಟ್ಲು. ನಾನು ಕೂಡ ಸರಿ ಅಂದೆ. ಎರಡನೇ ಕಂಡೀಷನ್ ಏನು ಅಂತ ಕೇಳುವ ಕುತೂಹಲವು ನನಗೆ ಇರಲಿಲ್ಲ. ನಾನು ಕೇಳಲಿಲ್ಲ, ಆಕೆ ಹೇಳಲೂ ಇಲ್ಲ. ಆಕೆ ಸೀರಿಯಸ್ ಆಗಿ ಇದ್ದಳು. ನನ್ನ ಎರಡನೇ ಕಂಡೀಷನ್, ಅದಕ್ಕೆ ನಾನು ಹೇಳಿ ಎಂದೆ. ನಮ್ಮ ಮದುವೆ ಫೆಬ್ರವರಿ ಹದಿನಾಲ್ಕು ಆದಿತ್ಯವಾರ ಎಂದಳು. ಅದು ಕೂಡ ಫಿಕ್ಸ್ ಆಯಿತು. ಮದುವೆ ಅದ್ಧೂರಿಯಾಗಿ ಸಂತೋಷವಾಗಿ ನಡೆಯಿತು. ನನಗೆ ಆಕೆ ಇನ್ನೊಂದು ಕಂಡೀಷನ್ ಹೇಳಿದ್ದಾಳೆ. ಅದು ನಾನು ಏನೆಂದು ಕೇಳಲಿಲ್ಲ, ಅದು ಮರೆತೇ ಹೋಗಿದ್ದೆ. ನಾನು ಅದನ್ನೇನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿಲ್ಲ. ಮದುವೆ ನಡೆಯಿತು. ರಾತ್ರಿ ಮೂರು ಗಂಟೆ ಹೊತ್ತಿಗೆ ಎಲ್ಲ ಕಾರ್ಯಕ್ರಮ ಮುಗಿದು ತವರು ಮನೆಗೆ ಕಣ್ಣೀರಿನೊಂದಿಗೆ ವಿದಾಯ ಹೇಳಿ ಸುಷ್ಮಿತಾ ನನ್ನ ಜೊತೆ ಬಂದು ಬಿಟ್ಟಳು. ನಾನು ಸುಷ್ಮಿತಾ ಯಾವಾಗ ನನ್ನವಳಾಗುತ್ತಾಳೋ, ನನಗೆ ಆ ದಿನಗಳು ಬಂದೇ ಬಿಟ್ಟಿತು ಅನ್ನುವಂತಹ ಖುಷಿಯಲ್ಲಿದ್ದೆ. ಮದುವೆ ದಿನ ಮೊದಲ ರಾತ್ರಿಗೆ ಸಿದ್ಧತೆ ಮಾಡಿ ನಮ್ಮನ್ನು ಕೋಣೆಗೆ ಕಳುಹಿಸಿದ್ರು. ಸುಷ್ಮಿತಾ ಮಂಚದಲ್ಲಿ ಕೂತಿದ್ದಳು. ನನಗೆ ಮನಸ್ಸಿನಲ್ಲಿ ಸಂಕೋಚ ಆಗುತ್ತಿದ್ದರೂ ಅದನ್ನು ಸುಷ್ಮಿತಾಳಿಗೆ ತೋರಿಸದೆ ತುಂಬ ಸಂಭ್ರಮದೊಂದಿಗೆ ಆ ದಿನದ ಸಂತೋಷವನ್ನು ಹೇಳತಿರದು. ಅದು ಅನುಭವಿಸುವವರಿಗೆ ಮಾತ್ರ ಗೊತ್ತು. ತುಂಬ ಕುತೂಹಲದೊಂದಿಗೆ ಗಾಬರಿ, ಭಯ, ಸಂತೋಷ ಮಿಶ್ರಿತವಾಗಿರುವ ಆ ಸಮಯ ಕೋಣೆಯೊಳಗೆ ಹೋದಾಗ ಸುಷ್ಮಿತಾಳೊಂದಿಗೆ ಮುಗುಳ್ನಗು ಬೀರಿದೆ. ಆದರೆ ಆಕೆ ಮುಖದಲ್ಲಿ ಗಂಭೀರ ಆತಂಕ, ಸೀರಿಯಸ್ ಆಗಿದ್ದಳು. ಏನು ಸುಷ್ಮಿತಾ, ಈ ಸಮಯದಲ್ಲಿ ತುಂಬ ಸಂತೋಷವಾಗಿರಬೇಕಲ್ವಾ? ಮತ್ತೆ ನೀನು ಯಾಕೆ ಹೀಗಿದ್ಯಾ? ಮನೆಯವರನ್ನು ನೆನೆಸಿಕೊಂಡು ಬೇಜಾರಾಗಿದ್ಯಾ? ಇದು ಸಾಮಾನ್ಯ ಅಲ್ವಾ? ನೀನು ಬೇಸರ ಮಾಡಬೇಡ ಎಂದು ಹೇಳಿದೆ. ಆದರೆ ಮಾತು ಅದಲ್ಲ. ನಾನು ನಿಮಗೆ ಮೂರು ಕಂಡೀಷನ್ಗಳನ್ನು ಹಾಕಿದ್ದೆ. ನಾನು ಮದುವೆ ಆಗಬೇಕಾದ್ರೆ ನನ್ನ ಮೂರು ಕಂಡೀಷನ್ಗಳನ್ನು ಒಪ್ಪಬೇಕು ಎಂದಿದ್ದೆ. ಆದರೆ ನೀವು ಮೂರನೇ ಕಂಡೀಷನ್ ಏನೆಂದು ಕೇಳಲಿಲ್ಲ. ಅಯ್ಯೋ, ಇವಳ ಕಂಡೀಷನ್ ಮುಗಿಲೇ ಇಲ್ವಾ? ನಾನು ಮರೆತೇ ಬಿಟ್ಟಿದ್ದೆ ಎಂದು ಅಂದುಕೊಂಡೆ. ಸರಿ ಹೇಳು, ಏನು ನಿನ್ನ ಕಂಡೀಷನ್?
ನನ್ನ ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ ನಾನು ನಿಮ್ಮ ಹೆಂಡತಿಯಾಗಿರುತ್ತೇನೆ, ಇಲ್ಲದಿದ್ದರೆ ನಿಮಗೆ ಡೈವರ್ಸನ್ನು ನೀಡುತ್ತೇನೆ. ಏನು ಸುಷ್ಮಿತಾ, ಯಾರಾದರೂ ಈ ದಿನ ಈ ರೀತಿ ಮಾತನಾಡುತ್ತಾರಾ? ಸರಿ, ಏನದು ಕಂಡೀಷನ್ ಹೇಳಿಬಿಡು. ನೀವು ರಾತ್ರಿ ಒಂಬತ್ತು ಗಂಟೆಯ ನಂತರ ನನ್ನ ಮುಖವನ್ನು ನೋಡಬಾರ್ದು. ಆಕೆಯ ಕಂಡೀಷನ್ ಕೇಳಿ ನನಗೆ ನಗು ಬಂತು. ಬೇರೇನು ಬೇಕಾದರೂ ಮಾಡಬಹುದು, ನನ್ನ ಮುಖವನ್ನು ನೋಡಬಾರ್ದು. ಎಂಥ ವಿಚಿತ್ರ ಕಂಡೀಷನಪ್ಪ ಇದು. ಯಾಕೆ ನಾನು ನಿನ್ನ ಮುಖವನ್ನು ನೋಡಬಾರ್ದು? ನಾನು ನಿನ್ನ ಗಂಡ ತಾನೆ? ಹೌದು, ನೀವು ನನ್ನ ಗಂಡ. ಆದರೆ ನೀವು ಯಾಕೆ ಏನು ಎಂದು ನನ್ನಲ್ಲಿ ಕೇಳಬಾರ್ದು. ಒಂದು ವೇಳೆ ನೀವು ನನ್ನ ಮುಖವನ್ನು ನೋಡಿದರೆ ಮರುದಿನವೇ ನಾನು ನಿಮಗೆ ವಿಚ್ಛೇದನ ನೀಡಿ ನಾನು ನಿಮ್ಮಿಂದ ದೂರವಾಗುತ್ತೇನೆ. ನನ್ನಲ್ಲಿ ಮಾತು ತೆಗೆದುಕೊಂಡಳು. ನನಗೆ ಸುಷ್ಮಿತಾಳನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ. ಸುಷ್ಮಿತಾ ಅಂದರೆ ನನಗೆ ತುಂಬ ಇಷ್ಟ, ತುಂಬ ಪ್ರೀತಿ ಮಾಡುತ್ತೇನೆ. ಅವಳು ನನ್ನ ಕನಸಿನ ರಾಣಿಯಾಗಿದ್ದಳು. ಇನ್ನೂ ಆಸೆ ಆಕಾಂಕ್ಷೆಗಳು ತೀರಿಸಿಕೊಳ್ಳಲಿಲ್ಲ. ಆದರೆ ಆಕೆ ನಿಗದಿಪಡಿಸಿದ್ದ ಸಮಯ ಮಾತ್ರ ಸರಿ ಇಲ್ಲ ಅಂದುಕೊಂಡೆ. ನನ್ನ ಮುಖ ಮಾತ್ರ ನೋಡಬಾರ್ದು, ಬೇಕಿದ್ದರೆ ಕೋಣೆಯಲ್ಲಿ ಮಲಗಬಹುದು ಅಥವಾ ಹೊರಗಡೆ ಹೋಗಿ ಮಲಗಬಹುದು. ಏನಿದು ನನ್ನ ಕರ್ಮ ಅಂದುಕೊಂಡೆ. ಮತ್ತೆ ದಾರಿ ಇಲ್ಲದೆ ಮಾತು ಕೊಟ್ಟು ಬಿಟ್ಟೆ. ಸುಷ್ಮಿತಾಳಿಗೆ ನಾನು ಮಾತು ಕೊಟ್ಟೆ. ಇವತ್ತಲ್ಲದಿದ್ದರೆ ನಾಳೆ ಆಕೆ ಮಾತು ಮುರಿದು ನನ್ನಲ್ಲಿ ಆಕರ್ಷಿತಳಾಗಬಹುದು, ಆಕೆ ಕಂಡೀಷನ್ ಬಿಟ್ಟು ಬಿಡಬಹುದು, ಮತ್ತೆ ನಾವು ಸಂತೋಷದಿಂದ ಸಂಸಾರ ನಡೆಸಬಹುದು ಎಂಬ ವಿಶ್ವಾಸದಿಂದ ದಿನಗಳನ್ನು ಕಳೆದೆ. ಕಂಪನಿಗಳಲ್ಲಿ ನೈಟ್ ಪಾರ್ಟಿಗಳನ್ನು ಇಡುತ್ತಿದ್ದರು, ಡಿನ್ನರ್ಗಳನ್ನು ಏರ್ಪಡಿಸುತ್ತಿದ್ದರು, ಸಂಬಂಧಿಕರು ಡಿನ್ನರಿಗೆ ಕರೆಯುತ್ತಿದ್ದರು. ಆದರೆ ರಾತ್ರಿಯ ಫಂಕ್ಷನ್ಗೆ ಆಕೆ ಬರುತ್ತಿರಲಿಲ್ಲ. ಹೀಗೆ ದಿನಗಳು ಹೋಗುತ್ತಾ ಇದ್ದ ಹಾಗೆ ನನ್ನೊಂದಿಗೆ ಸುಷ್ಮಿತಾ ಹೊರಗಡೆ ಬರುವುದಿಲ್ಲ ಎಂಬ ಮಾತು ಮನೆಯವರಿಗೆ, ಸಂಬಂಧಿಕರಿಗೆ, ನೆರೆಕರೆಯವರಿಗೆ, ಸ್ನೇಹಿತರಿಗೆ ತಿಳಿಯಿತು. ಜನ ನಮ್ಮ ಬಗ್ಗೆ ಒಂದೊಂದಾಗಿ ಮಾತುಗಳನ್ನಾಡಲು ಶುರು ಮಾಡಿದರು. ಏನು ಮಾಡಲು ಸಾಧ್ಯವಿಲ್ಲದೆ ಆಡಿದ ಮಾತನ್ನು ಕೇಳಿ ನೊಂದುಕೊಳ್ಬೇಕಾಯಿತು. ಒಂದು ದಿನ ಅಮ್ಮ ಕೋಣೆಯೊಳಗೆ ಹೋದಾಗ ಬಲ್ಬನ್ನು ತೆಗೆದು ಹೊಡೆದು ಹಾಕಿದಳು. ಮನೆಯವರಿಗೆ ಇವಳದು ಒಂಥರ ಹುಚ್ಚು ಎಂದು ಅನಿಸಿತು. ನಾನು ಮನೆಗೆ ತಲುಪಿದಾಗ ನೋಡಿ ಬೈದು ಬಿಟ್ಟೆ. ಯಾಕೆ ಸುಷ್ಮಿತಾ ಈ ರೀತಿ ಮಾಡ್ತಿದ್ಯಾ? ಅಕಸ್ಮಾತ್ತಾಗಿ ನೀವು ಬಂದಾಗಲೇ ಸ್ವಿಚ್ ಆನ್ ಮಾಡಿ ನನ್ನ ಮುಖವನ್ನು ನೋಡಿದ್ರೆ ಎಂದು ನಾನು ಬಲ್ಬು ತೆಗೆದು ಹೊಡೆದು ಹಾಕಿದೆ. ಯಾಕೆ ಸುಷ್ಮಿತಾ ಈ ರೀತಿ ಮಾತನಾಡುತ್ತಾಳೆ? ದಿನವೆಲ್ಲ ನಾನು ಅವಳನ್ನು ನೋಡುತ್ತೇನೆ, ರಾತ್ರಿ ಆದರೆ ಅವಳಿಗೆ ಏನಾಗುತ್ತೆ? ಏನೋ ಒಂಥರ ಗೊಂದಲ ಉಂಟಾಯಿತು. ಗಂಡ ಹೆಂಡತಿ ಅಂದಮೇಲೆ ಪ್ರೀತಿ ಪ್ರೇಮನೂ ಇರಬೇಕು, ಸಲುಗೆ ಸಲ್ಲಾಪನೂ ಇರಬೇಕು. ರೊಮ್ಯಾಂಟಿಕ್ ಆಗಿರಬೇಕಾದ ಸಮಯದಲ್ಲಿ ಬ್ರಹ್ಮಚಾರಿ ಥರ ಇರಬೇಕಾದ ಪರಿಸ್ಥಿತಿ ಬಂತು. ಹೀಗೆ ಮುಂದುವರೆದರೆ ನಾನು ಆಕೆಯೊಂದಿಗೆ ವಿಚ್ಛೇದನ ಮಾಡಬೇಕಾಗುತ್ತದೆ ಎಂದು ತೀರ್ಮಾನಿಸಿದೆ. ಮುಖ ನೋಡಿದರೆ ಆಕೆ ನನಗೆ ವಿಚ್ಛೇದನ ನೀಡುತ್ತಾಳೆ, ನೋಡದಿದ್ದರೆ ನಾನೇ ಆಕೆಗೆ ವಿಚ್ಛೇದನ ನೀಡುತ್ತೇನೆ. ಹೇಗಾದರೂ ವಿಚ್ಛೇದನ ಈಗ ಖಂಡಿತವಾಗಿ ನಡೆಯುತ್ತದೆ. ಆಕೆ ಕಂಡೀಷನ್ ಮುರಿದು ಆಕೆಯ ಮುಖವನ್ನು ನೋಡಬೇಕು. ಯಾಕೆ ನೋಡಬಾರ್ದು ನಾನು? ಉತ್ತರ ಸಿಗಲೇಬೇಕು ಎಂದು ದೃಢ ನಿರ್ಧಾರ ಮಾಡಿದೆ. ದಿನಗಳು ಮುಂದುವರಿಯುತ್ತಾ ಇರುವಾಗ ನನಗೆ ಆಕೆ ಮೇಲೆ ಸ್ವಲ್ಪ ಸಂಶಯ ಬಂತು. ಆಕೆ ಯಾರದೋ ಜೊತೆ ಫೋನಿನಲ್ಲಿ ಮಾತನಾಡುತ್ತಾಳೆ. ಅದು ತವರು ಮನೆಗೆ ಅಂತೂ ಅಲ್ವೇ ಅಲ್ಲ.
ಅದು ಒಂದು ಗಂಡಸಿನ ಧ್ವನಿಯಾಗಿತ್ತು. ಗುಸುಗುಸು ಮಾತನಾಡುತ್ತಿರುತ್ತಾಳೆ. ಯಾರಿದು ವ್ಯಕ್ತಿ? ಸುಷ್ಮಿತಾ ನನಗೆ ಮೋಸ ಮಾಡುತ್ತಿದ್ದಾಳೆ. ಆಕೆ ನನಗೆ ಮೋಸ ಮಾಡುತ್ತಿದ್ದರೆ ನಾನು ಆಕೆಗೆ ವಿಚ್ಛೇದನ ನೀಡುತ್ತೇನೆ. ಆಕೆ ನನಗೆ ಮಾಡಿದ ಮೋಸಕ್ಕೆ ಕನಸಲ್ಲೂ ನೆನೆಸದ ರೀತಿಯಲ್ಲಿ ಪಶ್ಚಾತ್ತಾಪ ಪಡುವ ಹಾಗೆ ನಾನು ಮಾಡುತ್ತೇನೆ ಅಂದುಕೊಂಡೆ. ಒಂದು ದಿನ ಆಕೆಯ ಮುಖ ನೋಡಬೇಕು ಎನ್ನುವಂತಹ ಒಂದು ಕುತೂಹಲದಲ್ಲಿ ಆಫೀಸ್ನಿಂದ ಮನೆಗೆ ಎಂಟು ಗಂಟೆಗೆ ಬಂದೆ. ನನ್ನನ್ನು ನೋಡಿ ಸುಷ್ಮಿತಾ ಆಶ್ಚರ್ಯಚಕಿತಳಾದಳು. ಯಾಕ್ರಿ ಇವತ್ತೇನ್ರಿ ಬೇಗ ಬಂದ್ಬಿಟ್ರಿ? ನನಗೆ ಕೋಪ ನೆತ್ತಿಗೇರಿತು. ಏನು, ನಾನು ಬೇಗ ಬಂದದ್ದು ನಿನಗೇನಾದರೂ ಪ್ರಾಬ್ಲಮ್ ಆಯ್ತಾ ಎಂದು ಕೇಳಿಬಿಟ್ಟೆ. ಆಗಲ್ಲ, ಈಗಲ್ಲ ಎಂದು ನನ್ನನ್ನು ಸಮಾಧಾನ ಮಾಡುತ್ತಿದ್ದಳು. ಯಾಕೆ ಸುಷ್ಮಿತಾ ನನ್ನಲ್ಲಿ ಹಾಗೆ ಕೇಳಿಬಿಟ್ಟಳು? ನಾನು ಬಂದದ್ರಲ್ಲಿ ಆಕೆಗೆ ಏನಾದರೂ ತೊಂದರೆ ಆಗಬಹುದೇ? ಆಕೆಗೆ ಇಷ್ಟ ಆಗಲಿಲ್ವಾ? ಗೊಂದಲಗಳು ನನ್ನನ್ನು ಚಿಂತೆ ಮಾಡಿಸಿತು. ಸ್ವಲ್ಪ ಹೊತ್ತಾದಾಗ ಮನೆಯ ಕಾಲಿಂಗ್ ಬೆಲ್ ಆಯಿತು. ಈ ಸಮಯದಲ್ಲಿ ಯಾರು ಮನೆಗೆ ಬಂದಿರಬಹುದು? ನನ್ನ ಸಂಶಯ ಸರಿಯೇ? ಸುಷ್ಮಿತಾ ನಡೆ ಬೇರೆ ಏನಾದರೂ ನಡೆಯುತ್ತಿದೆಯಾ? ಸುಷ್ಮಿತಾಳನ್ನು ನೋಡಲು ಯಾರಾದರೂ ಬರುತ್ತಿದ್ದಾರಾ? ಸುಷ್ಮಿತಾ ಬಾಗಿಲು ತೆರೆಯಲು ಬಂದಾಗ ನಾನು ಆಕೆಯನ್ನು ತಡೆದು ನಾನೇ ಬಾಗಿಲು ಓಪನ್ ಮಾಡಿದೆ. ಅದು ಬೇರೆ ಯಾರೂ ಅಲ್ಲ, ನನ್ನ ಸ್ನೇಹಿತ ವಿಕ್ರಮ್ ಆಗಿದ್ದ. ನನಗೆ ಹಲವು ವರ್ಷಗಳ ಹಿಂದೆನೇ ಪರಿಚಯ. ಆದರೆ ಎರಡು ವರ್ಷಗಳಿಂದ ಸಂಪರ್ಕದಲ್ಲಿ ಇಲ್ಲ ಅಷ್ಟೆ. ಈಗ ಆತ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಾನೆ. ಹಲೋ ವಿಕ್ರಮ್, ಏನಿದು ಸಮಾಚಾರ? ಬಾ, ಒಳಗೆ ಬಾ ಎಂದು ಕೈ ಕೊಟ್ಟು ಒಳಗೆ ಕರೆದುಕೊಂಡು ಬಂದು ಕೂರಿಸಿದೆ. ಆತನಲ್ಲಿ ಮಾತನಾಡುತ್ತಲೇ ನನ್ನ ಮನಸ್ಸಲ್ಲಿ ಸುಷ್ಮಿತಾ ಫೋನಿನಲ್ಲಿ ಮಾತನಾಡುತ್ತಿರುವ ವ್ಯಕ್ತಿ ಇವನೇನಾ? ಇವನಿಂದಾಗಿ ಸುಷ್ಮಿತಾ ನನ್ನಿಂದ ದೂರವಾಗಿದ್ದಾಳಾ? ಏನೋ ಒಂಥರ ಸಂಶಯ ಕಾಡಿತು. ಅಲ್ಲ ವಿಕ್ರಮ್, ನಿನಗೆ ನನ್ನ ಮನೆ ಹೇಗೆ ಗೊತ್ತು? ನಾನು ಈ ಏರಿಯಾದ ಪೊಲೀಸ್ ಇನ್ಸ್ಪೆಕ್ಟರ್, ನನಗೆ ಪ್ರತಿಯೊಬ್ಬರ ಮನೆಯ ವಿಳಾಸನೂ ಗೊತ್ತು ಎಂದು ಹೇಳಿಬಿಟ್ಟ. ನಾನೇನೋ ತುಂಬ ಕನ್ಫ್ಯೂಸ್ ಆಗಿದ್ದೆ, ಆಶ್ಚರ್ಯಚಕಿತನಾದೆ. ಆದರೆ ಪೊಲೀಸ್ ಇನ್ಸ್ಪೆಕ್ಟರ್ ವಿಕ್ರಮ್ ಮುಖದಲ್ಲಿ ಯಾವ ರೀತಿಯ ಭಯ ಆಗಲಿ ಸಂಕೋಚ ಆಗಲಿ ಇರಲಿಲ್ಲ. ವಿಕ್ರಮ್ ನಾರ್ಮಲ್ ಆಗಿ ಇದ್ದರೂ ನಾನು ಮಾತು ಮಾತಿಗೂ, ಅಲ್ಲ ವಿಕ್ರಮ್, ನಿನಗೆ ಹೇಗೆ ಗೊತ್ತಾಯಿತು ನಮ್ಮನೆ? ಹೇಗಂದ್ರೆ ಗೊತ್ತಾಗದಿರುತ್ತಾ, ಮನಸ್ಸಿದ್ದರೆ ಮಾರ್ಗ ಎಂದು ನಾರ್ಮಲ್ ಆಗಿ ಮಾತನಾಡಿದ. ಆದರೆ ನನಗೆ ಗೊತ್ತಿತ್ತು ಸುಷ್ಮಿತಾ ಮತ್ತು ವಿಕ್ರಮ್ ನಡುವೆ ಏನೋ ನಡೆಯುತ್ತಿತ್ತು. ಆದರೆ ಅದು ಏನು ಎಂದು ನನಗೆ ಗೊತ್ತಾಗ್ತಿಲ್ಲ. ನಾನು ಸುಷ್ಮಿತಾಳ ಬಗ್ಗೆ ತುಂಬ ಸಂಶಯ ಪಡುವುದನ್ನು ನಿಲ್ಲಿಸಿಬಿಟ್ಟೆ. ಈ ಸಂಶಯ ಅನ್ನುವಂಥದ್ದು ನಮ್ಮ ಜೀವನವನ್ನೇ ಕೆಡಿಸಿಬಿಡುತ್ತೆ. ನಾನು ಸುಷ್ಮಿತಾಳನ್ನು ಏನೂ ಪ್ರಶ್ನಿಸದೆ ಹಾಗೆ ಸುಮ್ಮನಾದೆ. ಒಂದು ವೇಳೆ ಸುಷ್ಮಿತಾ ನನಗೆ ಮೋಸ ವಂಚನೆ ಮಾಡುತ್ತಿದ್ದರೆ ನಾನು ಅದರ ಬದಲಿಗೆ ಆಕೆ ನೆನೆಸದೇ ಇರುವಂತಹ ದ್ರೋಹ ಬಗೆಯುತ್ತೇನೆ. ಮಾಡಿದ ತಪ್ಪಿಗೆ ಆಕೆ ಪಶ್ಚಾತ್ತಾಪ ಪಡಲೇಬೇಕು ಎಂದು ಅಂದುಕೊಂಡೆ. ದಿನಗಳು ಈಗಲೇ ಮುಂದುವರಿಯುತ್ತಿತ್ತು. ಏನೂ ಬದಲಾವಣೆ ಕಾಣುತ್ತಿರಲಿಲ್ಲ. ಇನ್ನು ನಾನು ಹೀಗೆ ಇದ್ರೆ ಆಗದು ಎಂದು ನಿರ್ಧಾರ ತೆಗೆದುಕೊಂಡೆ. ಸುಷ್ಮಿತಾಳಿಗೆ ಕೊಟ್ಟ ಮಾತನ್ನು ಮೀರಿ ಇವತ್ತು ರಾತ್ರಿ ನಾನು ಸುಷ್ಮಿತಾಳ ಮುಖವನ್ನು ನೋಡಿಯೇ ಬಿಡುತ್ತೇನೆ ಎಂದು ತೀರ್ಮಾನಿಸಿ ಮಲಗುವಾಗ ಜೇಬಲ್ಲಿ ಟಾರ್ಚ್ ಲೈಟ್ ಇಟ್ಟು ಮಲಗಿದೆ. ಸುಷ್ಮಿತಾ ರೂಮಿಗೆ ಬಂದು ಮಲಗಿದ ನಂತರ, ನಾನು ಬಾಗಿಲ ಹತ್ತಿರ ಮಲಗಿದೆ, ಯಾಕಂದರೆ ನಾನು ಲೈಟ್ ಹಾಕುವಾಗ ಆಕೆ ಓಡದಿರಲಿ ಎಂದು. ನಮ್ಮ ಕೋಣೆ ಕತ್ತಲಾಗಿತ್ತು. ಕತ್ತಲಲ್ಲಿ ನಾನು ಆಕೆಯಲ್ಲಿ ಮಾತನಾಡುತ್ತಿದ್ದೆ. ಅವಳು ಅಂದುಕೊಂಡಿರಲಿಲ್ಲ ನಾನು ಆಕೆ ಮುಖವನ್ನು ನೋಡುತ್ತೇನೆ ಎಂದು. ನನ್ನ ಕಡೆ ಮುಖ ಮಾಡಿ ಮಾತನಾಡುತ್ತಿದ್ದಳು. ತಕ್ಷಣ ನಾನು ನೇರವಾಗಿ ಮುಖಕ್ಕೆ ಲೈಟನ್ನು ಹಾಕಿದೆ. ಸುಷ್ಮಿತಾಳ ಮುಖ ಸಂಪೂರ್ಣವಾಗಿ ಬದಲಾಗಿತ್ತು. ಅದನ್ನು ಕಂಡಾಗ ಒಮ್ಮೆ ನನಗೆ ಭಯ ಆಯಿತು. ನನ್ನ ತಲೆ ಗಿರಗಿರ ಎಂದಿತು. ನಾನು ಕೋಪದಲ್ಲಿ ಸುಷ್ಮಿತಾ ಮುಖವನ್ನು ನೋಡಿದೆ. ಮುಖ ಅರವತ್ತರ ವಯಸ್ಸಿನ ವೃದ್ಧೆಯ ಮುಖದ ಚರ್ಮದಂತಿತ್ತು. ನೀನು ಯಾಕೆ ನನಗೆ ಮೋಸ ಮಾಡಿದ್ದು ಸುಷ್ಮಿತಾ? ನನ್ನಲ್ಲಿ ಯಾಕೆ ಅಡಗಿಸಿದೆ? ಸಿಟ್ಟಿನಿಂದ ನಾನು ಅವಳನ್ನು ನೋಡಿದೆ. ಮುಖ ಒಂಥರ ವಿಕೃತವಾಗಿತ್ತು. ರೀ ರೀ ನನ್ನನ್ನು ನಂಬಿ, ನಿಮ್ಮ ಕಾಲಿಗೆ ನಾನು ಬೀಳುತ್ತೇನೆ, ನನ್ನನ್ನು ಕ್ಷಮಿಸಿಬಿಡಿ. ನಾನು ಮದುವೆಗಿಂತ ಮುಂಚೆನೇ ನಿಮ್ಮಲ್ಲಿ ಕಂಡೀಷನ್ಗಳಿಗೆ ಒಪ್ಪಲು ಹೇಳಿದ್ದೇನೆ. ಆದರೆ ನೀವು ನನ್ನ ಕಂಡೀಷನ್ ಏನು ಎಂದೇ ಕೇಳಲಿಲ್ಲ. ಮದುವೆ ಹೇಗೆ ನಡೆದೊಯ್ತು. ಈ ಮುಖವನ್ನಾದರೂ ನೀವು ನೋಡದೇ ಇರಲಿ ಎಂದು ನಿಮ್ಮಲ್ಲಿ ರಾತ್ರಿ ನನ್ನ ಮುಖ ನೋಡಬಾರದೆಂದು ಮಾತು ತೆಗೆದುಕೊಂಡೆ. ಆದರೆ ನಿಮಗೆ ನನ್ನಲ್ಲಿ ಸಂಶಯ ಬಂದು ನನ್ನ ಮುಖವನ್ನು ನೀವು ನೋಡಿಯೇ ಬಿಟ್ರಿ. ಇನ್ನು ಮುಂದೆ ನಾನು ಯಾವ ವಿಷಯವನ್ನು ಮುಚ್ಚಿಟ್ಟು ಪ್ರಯೋಜನವಿಲ್ಲ. ಸುಷ್ಮಿತಾ, ವಿಕ್ರಮ್ ಮತ್ತು ನಿನ್ನ ಮಧ್ಯೆ ಯಾವ ರೀತಿಯ ಸಂಬಂಧ? ನಿಮ್ಮೊಳಗೆ ಏನು ನಡೆಯುತ್ತಿದೆ? ನನಗೂ ವಿಕ್ರಮ್ಗೂ ಏನೋ ಸಂಬಂಧ ಇದೆ ಅನ್ನುವುದು ನಿಮ್ಮ ಸಂಶಯ ಅಲ್ವಾ? ಎಲ್ಲವೂ ನಾನು ಹೇಳಿಬಿಡುತ್ತೇನೆ ಎಂದು ಸುಷ್ಮಿತಾ ಹೇಳಿದಳು. ನಾನು ನನ್ನನ್ನು ಸಮಾಧಾನ ಮಾಡಿಕೊಂಡು ನನಗೆ ದ್ವೇಷ ಉಕ್ಕಿ ಬರ್ತಿತ್ತು. ತಾಳ್ಮೆಯಿಂದ ಸರಿ ಹೇಳು, ಕೇಳಿಸಿಕೊಳ್ಳುತ್ತೇನೆ ಎಂದೆ. ನನ್ನ ಅಪ್ಪ ಅಮ್ಮ ನನ್ನನ್ನು ಚೆನ್ನಾಗಿ ನೋಡಿಕೊಳ್ತಿದ್ರು. ಮನೆಯಲ್ಲಿ ಕೆಲಸದಾಳುಗಳು ಇರುತ್ತಿದ್ರು. ಕೆಲಸದವರೇ ನನ್ನ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ರು. ನನ್ನ ಅಪ್ಪ ಅಮ್ಮ ಆಫೀಸ್ ಕೆಲಸ ಎಂದು ಬ್ಯುಸಿಯಾಗಿರ್ತಿದ್ರು. ನನಗೆ ಅಪ್ಪ ಅಮ್ಮನ ಪ್ರೀತಿ, ವಾತ್ಸಲ್ಯ, ಮಮತೆ ಯಾವುದೂ ಸಿಗುತ್ತಿರಲಿಲ್ಲ. ಅಮ್ಮನ ಪ್ರೀತಿ ಬೇಕು ಎಂದು ಅನ್ನಿಸ್ತಿತ್ತು. ಮಮತೆ ವಾತ್ಸಲ್ಯದಿಂದ ಇರಬೇಕು ಎಂದು ಭಾವಿಸುತ್ತಿದ್ದೆ. ನಾನೇನಾದರೂ ಅಮ್ಮನಲ್ಲಿ ಕೇಳಿದರೆ ನೇರವಾಗಿ ಹಣ ಕೊಡುತ್ತಿದ್ರು. ಅಮ್ಮ ಅಂದುಕೊಂಡಿದ್ರು ಹಣದಲ್ಲೇ ಎಲ್ಲವನ್ನೂ ತಂದುಕೊಳ್ಬಹುದು ಎಂದು. ಏನೇ ಬೇಕಿದ್ರೂ ಏನೇ ಬೇಜಾರಾದರೂ ಕೆಲಸದಾಳತ್ರ ಹೇಳಬೇಕಿತ್ತು. ನನಗೂ ಮನಸ್ಸಿಗೆ ಬೇಜಾರಾಗಿ ಅವರಲ್ಲೂ ಮಾತನಾಡುವುದನ್ನು ನಿಲ್ಲಿಸಿಬಿಟ್ಟೆ. ಅಗತ್ಯ ಬಿದ್ದರೆ ಮಾತ್ರ ಮಾತನಾಡ್ತಿದ್ದೆ. ಒಂದು ದಿನ ನನಗೆ ಅಮ್ಮನನ್ನು ಮಾತನಾಡಿಸಬೇಕು ಎಂದು ಅನಿಸಿತು. ಅಮ್ಮ ಬರುವಾಗ ತಡವಾಗುತ್ತೆ. ನನ್ನ ಅಮ್ಮ ಹೇಳ್ತಾ ಇದ್ರು, ನೀನು ಆಫೀಸಿಗೆ ಬರುವುದಾದರೆ ಬರುವುದಕ್ಕಿಂತ ಮುಂಚೆ ಫೋನ್ ಮಾಡಿ ತಿಳಿಸ್ಬೇಕು, ಯಾಕಂದರೆ ನಾವು ಕೆಲಸದಲ್ಲಿ ಬ್ಯುಸಿಯಾಗಿರ್ತೇವೆ. ಆದರೆ ನಾನು ಫೋನ್ ಮಾಡಲಿಲ್ಲ. ಮಾಡಿದರೆ ಇನ್ನೂ ತಡವಾಗುತ್ತೆ ಎಂದು ಕಾರಲ್ಲಿ ನೇರವಾಗಿ ಆಫೀಸಿಗೆ ಹೋದೆ. ಆಫೀಸಿಗೆ ಹೋದಾಗ ಬಾಗಿಲು ತೆರೆಯಿತು. ಒಳಗಡೆಯಿಂದ ಇನ್ನೊಂದು ಬಾಗಿಲು ತೆರೆಯಿತು. ಒಳಗಡೆ ಹೋಗಿ ನೋಡಿದಾಗ ನನ್ನ ಅಮ್ಮನ ಆಫೀಸ್ ಕೆಲಸದ ಚಿತ್ರಣ ನನ್ನ ಕಣ್ಣ ಮುಂದೆ ಬಂತು. ನಾನು ಯಾವತ್ತೂ ಅಂದುಕೊಂಡಿಲ್ಲ ನನ್ನಮ್ಮ ಈ ಕೆಲಸದಲ್ಲಿ ತೊಡಗಿರುತ್ತಾಳೆ, ಇಂಥ ನೀಚ ಕೆಲಸವನ್ನು ಮಾಡುತ್ತಾಳೆ ಎಂದು. ಇದಕ್ಕೋಸ್ಕರ ಯಾವಾಗಲೂ ಇಲ್ಲಿಗೆ ಬರಬೇಡ, ನಾನು ಬ್ಯುಸಿಯಾಗಿರುತ್ತೇನೆ ಅನ್ನುತ್ತಿದ್ಲು.
ಅಂದಿನಿಂದ ನನಗೆ ಅಮ್ಮ ಎಂದರೆ ದ್ವೇಷ ಪ್ರಾರಂಭವಾಯಿತು. ಅಪ್ಪ ಅಮ್ಮನನ್ನು ದ್ವೇಷಿಸಲು ಶುರು ಮಾಡಿದೆ. ಇದೇ ಚಿಂತೆಯಲ್ಲಿ ಅವರ ಮೇಲಿನ ಕೋಪದಲ್ಲಿ ನಾನು ಫ್ರೆಂಡ್ಸ್ ಪಾರ್ಟಿ, ನೈಟ್ ಕ್ಲಬ್ ಎಂದು ಫುಲ್ ಬ್ಯುಸಿಯಾದೆ. ಕುಡಿದು ನಶೆಯಲ್ಲಿ ತೇಲ್ತಿದ್ದೆ. ಸ್ನೇಹಿತರೊಂದಿಗೆ ರಾತ್ರಿ ಇಡೀ ಜಾಗರಣೆ ಮಾಡಿ ಬೆಳಗ್ಗೆ ನಿದ್ದೆ ಮಾಡುತ್ತಿದ್ದೆವು. ಆದರೆ ನನ್ನನ್ನು ತಿದ್ದಿ ಬುದ್ಧಿ ಹೇಳಿ ಸರಿ ಮಾಡಲು ನನ್ನ ಅಪ್ಪ ಅಮ್ಮನೇ ಸರಿ ಇರಲಿಲ್ಲ. ಅವರಿಗೆ ಪ್ರಾಯ ಪೂರ್ತಿಯಾದ ನಮ್ಮ ಮಗಳು ಎಲ್ಲಿದ್ದಾಳೆ, ಹೇಗಿದ್ದಾಳೆ ಎಂದು ಗೊತ್ತೇ ಇಲ್ಲ. ಅವರ ಮೇಲೆ ಕೋಪ ದಿನೇ ದಿನೇ ಜಾಸ್ತಿ ಆಗ್ತಿತ್ತು. ನನಗೆ ಹಣದಲ್ಲಿ ಯಾವ ಕೊರತೆನೂ ಇರಲಿಲ್ಲ. ಬೇಕಾದಾಗೆ ನೈಟು ಕ್ಲಬ್ ಎಂದು ತಿರುಗಾಡ್ತಿದ್ದೆ. ಹೀಗೆ ಒಂದು ದಿನ ಸಡನ್ ಆಗಿ ಎಚ್ಚರವಾಗಿ ನೋಡುವಾಗ ಯಾವುದೋ ಒಂದು ಐಷಾರಾಮಿ ಮನೆಯಲ್ಲಿ ಬೆಡ್ ಮೇಲೆ ಬ್ಲ್ಯಾಂಕೆಟ್ ಒಳಗಡೆ ನಾನು ಮಲಗಿದ್ದೆ. ಅಯ್ಯೋ ದೇವ್ರೆ, ನಾನು ಹೇಗೆ ಇಲ್ಲಿಗೆ ಬಂದೆ? ಯಾರು ನನ್ನನ್ನು ಕರ್ಕೊಂಡು ಬಂದರು? ಯಾಕೆ ಕರ್ಕೊಂಡು ಬಂದರು? ಏನು ಮಾಡಿದ್ರು ಎಂಬ ಭಯ ಸ್ಟಾರ್ಟ್ ಆಯಿತು. ಆಗ ಒಬ್ಬ ದೊಡ್ಡ ವ್ಯಕ್ತಿ ನನ್ನೆದುರಿಗೆ ಬಂದು, ನಿನ್ನೆ ನೈಟ್ ಕ್ಲಬ್ಬಲ್ಲಿ ನೀ ಕುಡಿದ ನಶೆಯಲ್ಲಿ ಎಚ್ಚರವಿಲ್ಲದೆ ಬಿದ್ದಿದ್ದೆ, ನಾನು ನಿನ್ನನ್ನು ಕಾರಲ್ಲಿ ಇಲ್ಲಿಗೆ ಕರ್ಕೊಂಡು ಬಂದೆ ಎಂದು ಹೇಳಿದ. ಆತ ನನ್ನ ಮುಖವನ್ನು ನೋಡುತ್ತಿರಲಿಲ್ಲ, ಕೆಳಗಡೆ ನೋಡಿ ಮಾತನಾಡುತ್ತಿದ್ದ. ಹ್ಯಾಂಡ್ಸಮ್ ಯುವಕನಾಗಿದ್ದ. ಬನ್ನಿ, ನಾನು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡುತ್ತೇನೆ ಎಂದ. ನನಗೆ ಆ ಹುಡುಗನ ಮೇಲೆ ಕೋಪ ಬರ್ತಿತ್ತು. ಮುಖ ಕೋಪದಿಂದ ಸಿಂಡರಿಸಿಕೊಂಡು ಮಾತನಾಡಿದೆ. ಅವನು ನನ್ನನ್ನು ಕಾರಲ್ಲಿ ಮನೆಗೆ ಡ್ರಾಪ್ ಮಾಡಿದ. ಅವನಿಗೊಂದು thanks ಹೇಳುವುದು ಬಿಡಿ, ನೋಡುವಾಗ ಕೋಪ ನೆತ್ತಿಗೇರ್ತಿತ್ತು. ಮರುದಿನ ನನ್ನ ಗೆಳತಿಯರಲ್ಲಿ ನಡೆದ ವಿಷಯವನ್ನು ತಿಳಿಸಿದೆ. ನಾನು ಗೆಳತಿಯರೊಂದಿಗೆ ಹರಟೆ ಹೊಡೆಯುತ್ತಾ ಇರುವಾಗ ಇವನು ನನ್ನನ್ನು ಹಿಂಬಾಲಿಸುತ್ತಿದ್ದ. ಮತ್ತೆ ನನ್ನ ಹಿಂದೆ ಹಿಂದೆ ಬಂದು, ನನಗೆ ನೀನು ಅಂದರೆ ತುಂಬ ಇಷ್ಟ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಿದ್ದ. ಆದರೆ ನನ್ನ ಗೆಳತಿಯರು, ಇಂಥವರನ್ನು ನಂಬೇಡ, ಪ್ರೀತಿ ಪ್ರೇಮ ಎಂದು ನಿನ್ನನ್ನು ಯಾಮರಿಸ್ತಾನೆ, ಇವನು ದೊಡ್ಡ ರೌಡಿ ಥರನೇ ಕಾಣ್ತಾ ಇದ್ದಾನೆ, ಇವನಿಗೆ ಚೆನ್ನಾಗಿ ಬುದ್ಧಿ ಕಲಿಸಬೇಕು, ನೀನು ಪೊಲೀಸ್ ಕಂಪ್ಲೇಂಟ್ ಕೊಡು ಎಂದರು. ಗೆಳತಿಯರ ಮಾತು ನಿಜ ಎಂದು ನಂಬಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಿಟ್ಟೆ. ಆತನನ್ನು ಅರೆಸ್ಟ್ ಮಾಡಿ ಸರಿಯಾಗಿ ಥಳಿಸಿಬಿಟ್ರು ಪೊಲೀಸ್. ಆಗ ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಬಂತು, ಆತನನ್ನು ಬಿಡಬೇಕಾದ್ರೆ ನೀವು ಬಂದು ಸಹಿ ಹಾಕಬೇಕು ಎಂದು. ಸಂಜೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡುವಾಗ ಪೊಲೀಸರು ಸರಿಯಾಗಿ ಹೊಡೆದು ಕೈಕಾಲುಗಳನ್ನು ಮುರಿದು ಹಾಕಿದ್ರು. ಮೂಗಲ್ಲಿ ಬಾಯಲ್ಲಿ ರಕ್ತ ಸುರಿಯುತ್ತಿತ್ತು. ಅದನ್ನು ಕಂಡು ನನಗೆ ಅಯ್ಯೋ ಪಾಪ ಎಂದು ಅನಿಸಿತು. ಆಗ ಅವನು, ನಿಮಗೆ ಯಾವ ದ್ರೋಹ ಅನ್ಯಾಯನೂ ಮಾಡಲಿಲ್ಲ, ನಾನು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಪ್ರೀತಿ ಮಾಡಿದ್ದು ತಪ್ಪಾ? ಪ್ರೀತಿಗೂ ಇಷ್ಟು ಶಿಕ್ಷೆ ಇದೆ ಎಂದು ಈವಾಗಲೇ ಗೊತ್ತಾದದ್ದು ನನಗೆ. ಆಗ ನನ್ನ ಗೆಳತಿಯರ ಮಾತು ಕೇಳಿ ನಾನು ತಪ್ಪು ಮಾಡಿಬಿಟ್ಟೆ ಎಂದು ಅನಿಸಿತು. ಆತನ ಹೆಸರು ರಿಂಕು ಆಗಿತ್ತು. ಸಂಜೆ ನೀನು ಬಾ, ನಾನು ನಿನ್ನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದೇನೆಂದು ಹೇಳಿ ಆತನನ್ನು ಕರೆಸಿ ಪೊಲೀಸರಿಗೆ ಒಪ್ಪಿಸಿದ್ದೆ. ನಾನು ಅಂದ್ಕೊಂಡಿದ್ದೆ ರಿಂಕು ನನ್ನನ್ನು ಮನೆಗೆ ಕರೆದುಕೊಂಡು ಹೋಗಿ ಕೆಡಿಸಿದ್ದಾರೆ ಎಂದು. ಯಾಕಂದರೆ ನಾನು ನಶೆಯಲ್ಲಿದ್ದೆ, ನನಗೆ ಎಚ್ಚರ ಇರಲಿಲ್ಲ. ಆದರೆ ರಿಂಕು ನನ್ನನ್ನು ಕಾಳಜಿ ವಹಿಸಿ ಚೆನ್ನಾಗಿ ನೋಡಿಕೊಂಡಿದ್ದ. ನಾನು ತಪ್ಪಾಗಿ ಅರ್ಥ ಮಾಡಿಕೊಂಡು ತಪ್ಪು ಮಾಡಿದ್ದೆ. ಹೀಗೆ ದಿನಗಳು ಮುಂದೂಡುತ್ತಾ ಇರುವಾಗ ಒಂದು ದಿನ ರಾತ್ರಿ ನನ್ನ ಮುಖದಲ್ಲಿ ಚರ್ಮದಲ್ಲಿ ಬದಲಾವಣೆಗಳು ಕಂಡವು.
ಅಯ್ಯೋ ದೇವ್ರೆ, ನನ್ನ ಮುಖ ಏನಾಯಿತು ಎಂದು ಭಯದಲ್ಲಿ ಆಸ್ಪತ್ರೆಗೆ ಹೋಗಿ ಡಾಕ್ಟರಿಗೆ ತೋರಿಸಿದೆ. ಡಾಕ್ಟರ್ ಮಾತ್ರೆಗಳನ್ನು ಕೊಟ್ಟರು. ಆದರೆ ಅದರಲ್ಲಿ ಯಾವುದೇ ಪ್ರಯೋಜನ ಆಗಲಿಲ್ಲ. ಮರುದಿನ ರಾತ್ರಿ ಇನ್ನೂ ಹೆಚ್ಚಾಯಿತು. ನನ್ನ ಮುಖವನ್ನು ನಾನು ಕನ್ನಡಿಯಲ್ಲಿ ನೋಡಲು ಸಾಧ್ಯವಾಗದೆ ಹೋಯಿತು. ಕಣ್ಣಲ್ಲಿ ಕಣ್ಣೀರು ಬರ್ತಿತ್ತು. ನಾನು ಅಂದುಕೊಂಡಿದ್ದೆ, ಡಾಕ್ಟರ್ ನೀಡಿದ ಮೆಡಿಸಿನ್ ಬದಲಾವಣೆ ಆಗಿರಬಹುದು, ಇದರಿಂದ ನನಗೆ ಅಲರ್ಜಿ ಕಂಡಿರಬಹುದು. ಮರುದಿನ ಬೇರೆ ಡಾಕ್ಟರ್ ಹತ್ತಿರ ಹೋದೆ. ಆದರೆ ನನ್ನ ಮುಖದ ಮೇಲೆ ಆದ ಬದಲಾವಣೆ ಹೆಚ್ಚುತ್ತಾ ಹೋಯಿತು. ಬೇರೆ ಬೇರೆ ರೀತಿಯ ಸ್ಕಿನ್ ಡಾಕ್ಟರ್ಗಳ ಹತ್ರ ಹೋಗಿ ಪರಿಶೀಲನೆ ಮಾಡಿ ಔಷಧಿಗಳನ್ನು ತಂದು ಕುಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ಡಾಕ್ಟರ್ಗಳು ಹೇಳಿದರು, ನಿಮ್ಮ ರೋಗಕ್ಕೆ ಮದ್ದಿಲ್ಲ, ರಾತ್ರಿ ಆಗುತ್ತಾ ಬರುವಾಗ ನಿಮ್ಮ ಮುಖದಲ್ಲಿ ಬದಲಾವಣೆಯಾಗುತ್ತೆ. ನಾನು ರಿಂಕುವನ್ನು ಹುಡುಕಾಡುತ್ತಿದ್ದೆ. ನಾನು ಅವನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ಆದರೆ ರಿಂಕು ಮಾತ್ರ ನನಗೆ ಸಿಗಲಿಲ್ಲ. ಎಸ್ ಐ ವಿಕ್ರಮ್ ನನಗೆ ಪರಿಚಯಿಸಿದರು. ರಿಂಕನ್ನು ಹುಡುಕಾಡುವುದರಲ್ಲಿ ನನಗೆ ಸಹಾಯ ಮಾಡುತ್ತಿದ್ದಾರೆ. ಆಗಾಗ ಬಂದು ನನಗೆ ಸಮಾಧಾನ ಮಾಡುತ್ತಿದ್ದಾರೆ. ನಾನು ರಿಂಕುವಿಗೆ ಅನ್ಯಾಯ ಮಾಡಿದ್ದೇನೆ. ಅವನಲ್ಲಿ ಕ್ಷಮೆಯನ್ನು ಕೇಳಬೇಕು. ಅವನಿಗೆ ಮಾಡಿದ ತಪ್ಪಿನಿಂದ ದೇವರು ನನಗೆ ಈ ರೀತಿಯ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಎಲ್ಲ ಕಡೆ ಹುಡುಕಾಡಿದರೂ ರಿಂಕು ನನಗೆ ಸಿಗುತ್ತಿಲ್ಲ. ಇದನ್ನೆಲ್ಲವನ್ನು ಮದುವೆಗಿಂತ ಮುಂಚೆ ನಿಮ್ಮಲ್ಲಿ ಹೇಳಬೇಕೆಂದಿದ್ದೆ. ಆದರೆ ನೀವು ನನ್ನ ಮಾತನ್ನು ಕೇಳಲಿಲ್ಲ. ನನ್ನ ಅಮ್ಮ ಒಮ್ಮೆ ಮದುವೆಯಾಗಿ ಹೋದರೆ ಸಾಕು ಎಂದು ಅರ್ಜೆಂಟಾಗಿ ನನ್ನನ್ನು ಮದುವೆ ಮಾಡಿಸಿ ಬಿಟ್ರು. ಈಗ ನನಗೆ ನನ್ನ ಜೀವನದ ಮೇಲೆ ದ್ವೇಷ ಬರಲು ಪ್ರಾರಂಭವಾಗಿದೆ. ನಾನೀಗ ಏನು ಮಾಡಲಿ? ಒಂದು ಕಡೆಯಿಂದ ನಿಮಗೆ ಅನ್ಯಾಯವಾಗಿದೆ, ಇನ್ನೊಂದು ಕಡೆ ನನ್ನ ರಿಂಕುವಿಗಾಗಿ ಪರಿತಪಿಸುತ್ತಿದ್ದೇನೆ. ಈಗ ಪೊಲೀಸ್ ವಿಕ್ರಮ್ ಸುಷ್ಮಿತಾ ಹೇಳಿದ್ದು ಎಲ್ಲವೂ ಸತ್ಯ ಎಂದು ಹೇಳಿಬಿಟ್ರು. ನಾನು ಈಗ ಸುಷ್ಮಿತಾಳ ಮಾತನ್ನು ನಂಬಿದೆ. ಆದರೆ ಆಕೆಯನ್ನು ಕಾಣುವಾಗ ಮುಗ್ಧ ಹುಡುಗಿ, ಏನು ತಿಳಿದಿರ್ಲಿಕ್ಕಿಲ್ಲ ಅಂದುಕೊಂಡಿದ್ದೆ. ಆದರೆ ಹದಿನೆಂಟರ ವಯಸ್ಸಲ್ಲಿ ನಲವತ್ತರ ವಯಸ್ಸಿನ ಕಾರುಬಾರು ಮಾಡಿ ಬಂದಿದ್ದಾಳೆ. ಛೇ, ನಿನ್ನ ಜನ್ಮಕ್ಕೆ. ನನಗೆ ಒಂದು ದೃಷ್ಟಿಯಲ್ಲಿ ಸುಷ್ಮಿತಾಳ ತಪ್ಪೇನಿದೆ ಎಂದು ಅನ್ನಿಸ್ತಿತ್ತು. ಒಮ್ಮೆ ಆಲೋಚಿಸುವಾಗ ನಾನು ಬೇರೆ ಮದುವೆಯಾಗಿ ನನ್ನ ಜೀವನವನ್ನು ನೋಡಿಕೊಳ್ಳುತ್ತೇನೆ ಎಂದೆನಿಸುತ್ತದೆ. ಯಾರು ಮಾಡಿದ ಕರ್ಮಕ್ಕೆ ನಾನೇಕೆ ಶಿಕ್ಷೆಯನ್ನು ಅನುಭವಿಸಬೇಕು? ಅಯ್ಯೋ ಪಾಪ, ಇದರಲ್ಲಿ ಸುಷ್ಮಿತಾಳ ತಪ್ಪೇನಿದೆ? ವೀಕ್ಷಕರೇ, ನಿಮಗೆ ಇದರಲ್ಲಿ ಯಾರ ತಪ್ಪು ಎಂದು ಅನಿಸುತ್ತದೆ? ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.